ನಮಸ್ಕಾರ. ಬೆಸ್ಟ್ ಕಪಲ್ ಎಂಬ ಘೋಷಣೆ ಕೇಳಿಸುತ್ತಲೇ ಅಜಯ್ ಉಷಾಳನ್ನು ತನ್ನ ತೋಳುಗಳಲ್ಲಿ ಮೇಲೆತ್ತಿ ಗಿರಗಿರಾ ತಿರುಗಿಸಿ ಕೆಳಗಿಳಿಸಿದ. ಹರ್ಷಾತಿರೇಕದಿಂದ ಮೂಕಳಾದ ಉಷಾ ಅವನ ಬಾಹುಗಳಲ್ಲಿ ಕರಗಿ ಹೋದಳು. ಕೈ ಕೈ ಹಿಡಿದು ಅವರು ವೇದಿಕೆ ಪೂರ್ತಿ ವೃತ್ತಾಕಾರವಾಗಿ ಕುಳಿತಿದ್ದ ಪ್ರೇಕ್ಷಕರತ್ತ ಕೈಬೀಸಿದರು. ನಂತರ ಉಷಾ ಎಲ್ಲರಿಗೂ ವಂದನೆ ಸಲ್ಲಿಸಿದಳು. ಕಳೆದ ವರ್ಷದ ತರಹವೇ ಈ ಸಲವೂ ಮೈಸೂರಿನ ಲಯನ್ಸ್ ಕ್ಲಬ್ನಲ್ಲಿ ಏರ್ಪಡಿಸಲಾಗಿದ್ದ theme party made for each ಅದರ್ನಲ್ಲಿ ಇಬ್ಬರು ಬೆಸ್ಟ್ ಕಪಲ್ ಆಗಿ ಆರಿಸಲ್ಪಟ್ಟಿದ್ದರು. ಪ್ರೇಕ್ಷಕರ ಮೆಚ್ಚುಗೆಯ ನೋಟ ಇಬ್ಬರನ್ನು ಬಹಳ ಹೊತ್ತು ಹಿಂಬಾಲಿಸುತ್ತಿತ್ತು. ಕ್ಲಬ್ನಿಂದ ಹೊರಬಂದ ಮೇಲೆ ಅಜಯ್ ಗಾಡಿ ತೆಗೆಯಲು ಪಾರ್ಕಿಂಗ್ ಫ್ಲಾಟ್ನತ್ತ ನಡೆದ. ಹೊರಗೆ ನಿಂತಿದ್ದ ಉಷಾ ಅವನಿಗಾಗಿ ಕಾಯತೊಡಗಿದಳು. ಆಗ ಇದ್ದಕ್ಕಿದ್ದಂತೆ ಯಾರೋ ಅವಳನ್ನು ಕೂಗಿದಂತಾಯಿತು. ತಿರುಗಿ ನೋಡಿದ ಅವಳಿಗೆ ಆ ವ್ಯಕ್ತಿ ಪರಿಚಿತನಾದರೂ ತಕ್ಷಣ ಗುರುತು ಸಿಗಲಿಲ್ಲ. ಆದರೆ ಸ್ವಲ್ಪ ಹೊತ್ತಿನಲ್ಲಿ ಗುರುತಿಸಿ ಹೌಹಾರಿದಳು. ಇದೇಕೆ ನೀನು ಹೀಗಾಗಿದ್ದಿ? ನೀನು ಬಹಳ ಬದಲಾಗಿದ್ದೀಯಾ ಉಷಾ. ನನಗೆ ಮೊದಲು ಗುರುತೇ ಸಿಗಲಿಲ್ಲ ಗೊತ್ತಾ? ರೋಹಿತ್ ನಕ್ಕನಾದರೂ ಆ ನಗು ಬಹಳ ಪೇಲವವಾಗಿತ್ತು. ಇವಳು ನನ್ನ ವೈಫ್ ಪ್ರೀತಿ. ಏಕೋ ಸಂಕೋಚಿಸುತ್ತಾ ಹಿಂಜರಿಯುತ್ತಾ ಹಿಂದೆ ನಿಂತಿದ್ದ ಪತ್ನಿಯನ್ನು ಪರಿಚಯಿಸಿದ ರೋಹಿತ್. ಎದುರಿಗೆ ನಿಂತಿದ್ದ ದಪ್ಪಗಿದ್ದ ಹೆಣ್ಣನ್ನು ಗಮನಿಸಿ ನಾನು ಹೀಗೆ ಇದ್ದೆ ಅಲ್ವೇ ಎಂದುಕೊಳ್ಳುತ್ತಾ ಮುಂದೆ ಬಂದು ಆರ್ಥಿಕವಾಗಿ ಪ್ರೀತಿಯನ್ನು ಆಲಿಂಗಿಸಿಕೊಳ್ಳುತ್ತಾ nice to meet you dear ಎಂದಳು. ಅಷ್ಟು ಹೊತ್ತಿಗೆ ಅಜಯ್ ಗಾಡಿ ಸ್ಟಾರ್ಟ್ ಮಾಡುತ್ತಾ ಬಂದು ನಿಂತಿದ್ದ. ಆಗ ಉಷಾ ಮುಂದೆ ಬಂದು ಗಂಡ ಅಜಯ್ನನ್ನು ರೋಹಿತ್ ದಂಪತಿಗೆ ಪರಿಚಯಿಸಿದಳು. ಸ್ವಲ್ಪ ಹೊತ್ತಿನ ಔಪಚಾರಿಕ ಮಾತುಕತೆ ನಡೆಯಿತು. ಮಾರನೇ ಸಂಜೆ ಅವರು ಅನಗ ಅಗತ್ಯವಾಗಿ ತಮ್ಮ ಮನೆಗೆ ಡಿನ್ನರ್ಗೆ ಬರಬೇಕೆಂದು ಆರ್ಥಿಕವಾಗಿ ಸ್ವಾಗತಿಸಿದ. ಅಜಯ್ ಉಷಾ ಮನೆಗೆ ಬರುತ್ತಿದ್ದಂತೆಯೇ ಎರಡು ವರ್ಷದ ಪುಟ್ಟ ಮಗು ಆದಿತ್ಯ ಓಡಿ ಬಂದು ಅಮ್ಮನ ಕಾಲು ಕಟ್ಟಿಕೊಂಡ. ಉಷಾ ಅವನನ್ನು ಪ್ರೀತಿಯಿಂದ ಸಮಾಧಾನಪಡಿಸಿದಳು. ಮೂರು ಗಂಟೆಗಳ ಕಾಲ ಅವನು ಅಜ್ಜಿಯ ಬಳಿಯೇ ಇದ್ದ. ಉಷಾ ಗಂಡನ ಜೊತೆ ಕ್ಲಬ್ಬಿಗೆ ಹೋಗಿದ್ದಳು. ಇವರಿಬ್ಬರ ಮದುವೆ ನಾಲ್ಕು ವರ್ಷಗಳ ಹಿಂದೆ ನಡೆದಿತ್ತು. ಸುಂದರ ರೂಪ ಮಾತ್ರವಲ್ಲದೆ ಸುಗುಣೆಯಾದ ಉಷಾ ಗಂಡನ ಅಚ್ಚುಮೆಚ್ಚಿನ ಮಡದಿ, ಅತ್ತೆಯ ಪ್ರೀತಿಯ ಸೊಸೆ ಎನಿಸಿದ್ದಳು. ಮಗು ಆದಿತ್ಯ ಹುಟ್ಟಿದ ಮೇಲೆ ಅವಳ ಸಂಸಾರ ಪರಿಪೂರ್ಣತೆ ಪಡೆದಿತ್ತು. ನೆಮ್ಮದಿಯಾಗಿ ಅವರ ಜೀವನ ನಡೆಯುತ್ತಿತ್ತು. ಎಂಟು ವರ್ಷಗಳ ಹಿಂದೆ ಈ ಉಷಾ ಈ ರೀತಿ ನೆಮ್ಮದಿಯಾಗಿರಲಿಲ್ಲ. ಆದರೆ ಆಗಲೂ ಅವಳು ಉತ್ಸಾಹದ ಚಿಲುಮೆಯಾಗಿದ್ದಳು. ತೊಂಬತ್ತು ಕಿಲೋ ತೂಕದ ಉಷಾ ಒಂದಿಲ್ಲ ಒಂದು ಕಾರಣಕ್ಕೆ ಜನರ ವ್ಯಂಗ್ಯ ನೋಟ, ಮಾತುಗಳಿಗೆ ತುತ್ತಾಗುತ್ತಿದ್ದಳು. ಆದರೆ ತನ್ನ ಪರಿಚಿತರಿಗೆ ಅವಳು ಒಬ್ಬ ಯಶಸ್ವಿ ಪಾತ್ರವಾಗಿದ್ದಳು. ಅವಳು ತನ್ನ ನಂಬಿಕೆ, ಶ್ರದ್ಧೆ, ಪರಿಶ್ರಮದಿಂದ ಎಂಥ ಕಠಿಣ ಸವಾಲುಗಳನ್ನಾದರೂ ಎದುರಿಸಬಲ್ಲವಳಾಗಿದ್ದಳು. ಅವಳು ತನ್ನ ಕಾಲೇಜಿನ ಎಲ್ಲ ಸಾಂಸ್ಕೃತಿಕ ಸಮಾರಂಭಗಳ ಜೀವಕಳೆಯಾಗಿದ್ದಳು. ಅವಳಿಲ್ಲದೆ, ಅವಳ ಹಾಡುಗಾರಿಕೆ ಇಲ್ಲದೆ ಆ ಕಾರ್ಯಕ್ರಮ ಕಲೆ ಕಟ್ಟುತ್ತಿರಲಿಲ್ಲ.
ಉಷಾ ನೋಡಲು ಡುಮ್ಮಿ ನಿಜ, ಆದರೆ ಇದರಿಂದ ಅವಳ ಸ್ಫೂರ್ತಿ, ಆತ್ಮವಿಶ್ವಾಸಕ್ಕೆ ಯಾವ ಧಕ್ಕೆಯೂ ಆಗಿರಲಿಲ್ಲ. ದಪ್ಪಗಿದ್ದರೂ ಆಕರ್ಷಕವಾಗಿದ್ದ ಉಷಾಳಿಗೂ ಒಬ್ಬ ಬಾಯ್ ಫ್ರೆಂಡ್ ಇದ್ದ. ಅವನೇ ರೋಹಿತ್. ಅದೇ ಕಾಲೇಜಿನಲ್ಲಿ ಅವಳ ಸೀನಿಯರ್. ಅವರಿಬ್ಬರು ಪರಸ್ಪರ ಕಂಪನಿ ಬಹಳ ಇಷ್ಟಪಡುತ್ತಿದ್ದರು. ಉಷಾಳ ತಂದೆ ರೇಷ್ಮೆ ಸೀರೆಗಳ ದೊಡ್ಡ ಶೋರೂಮ್ ಹೊಂದಿದ್ದ ಶ್ರೀಮಂತ ವ್ಯಾಪಾರಿ. ಬಲು ಮುದ್ದಿನಿಂದ ಮಗಳನ್ನು ಬೆಳೆಸಿದ್ದರು. ಅಂದು ಬೇಗ ಮಲಗಿದರೂ ಉಷಾಳಿಗೆ ನಿದ್ದೆ ಬರಲಿಲ್ಲ. ರೋಹಿತ್ನನ್ನು ಅಂದು ಆಕಸ್ಮಿಕವಾಗಿ ಭೇಟಿಯಾದ ಬಗ್ಗೆಯೇ ಯೋಚಿಸುತ್ತಿದ್ದಳು. ಸುಸ್ತಾಗಿದ್ದ ಅಜಯ್ ಮಲಗಿದ ತಕ್ಷಣ ನಿದ್ದೆಗೆ ಜಾರಿದ. ಉಷಾ ಹಳೆಯ ಸಂಗತಿಗಳನ್ನೆಲ್ಲ ನೆನಪಿಸಿಕೊಂಡು ನಿಟ್ಟುಸಿರು ಬಿಟ್ಟಳು. ನಿದ್ದೆ ದೂರ ಹಾರಿತ್ತು. ಅಂದರೆ ರೋಹಿತ್, ಇದು ನಿನ್ನ ಕೊನೆ ತೀರ್ಮಾನವೇ? ನಮ್ಮಿಬ್ಬರ ಮದುವೆ ಸಾಧ್ಯವಿಲ್ಲ ಅಂತೀಯಾ? ಓಡುತ್ತಾ ಬಂದಿದ್ದರಿಂದ ಎದುಸಿರಿನ ದನಿಯಲ್ಲಿ ಕೇಳಿದಳು ಉಷಾ. ಫೈನಲ್ ಇಯರ್ನ ವ್ಯಾಲೆಂಟೈನ್ಸ್ ಡೇ ಕಾಲೇಜ್ ಪಾರ್ಟಿಯಲ್ಲಿ ಅವಳು ರೋಹಿತ್ನ ಬಳಿ ನಿಂತು ಕೇಳಿದ್ದಳು. ಆ ದಿನ ಬೆಳಿಗ್ಗೆ ಕಾಲೇಜ್ಗೆ ಬಂದ ತಕ್ಷಣ ರೋಹಿತ್ ಕೈಗೆ ಕೆಂಗುಲಾಬಿ ಕೊಟ್ಟು ತನ್ನ ಪ್ರೇಮದ ಬಗ್ಗೆ ತಿಳಿಸಿದ್ದಳು. ಮದುವೆ ವಿಷಯ ಸಂಜೆ ಖಚಿತಪಡಿಸಬೇಕೆಂದು ಹೇಳಿದಳು. ಆದರೆ ರೋಹಿತ್ ಯಾವುದಕ್ಕೂ ಉತ್ಸಾಹದಿಂದ ಸ್ಪಂದಿಸಿರಲಿಲ್ಲ. ನೋಡು ಉಷಾ, ಫ್ರೆಂಡ್ಶಿಪ್, ಡೇಟಿಂಗ್ ಇದೆಲ್ಲ ಬೇರೆ, ಮದುವೆ ಅನ್ನೋದೇ ಬೇರೆ. ದೋಸ್ತಿ ಯಾರ ಜೊತೆಗಾದರೂ ನಡೆಸಬಹುದಲ್ವೇ? ಆದರೆ ಮದುವೆ ಜೀವನದಲ್ಲಿ ಒಂದೇ ಸಲ ಆಗುವ ಒಬ್ಬ ವ್ಯಕ್ತಿಯೊಂದಿಗಿನ ಶಾಶ್ವತ ಸಂಬಂಧ. ನನ್ನ ಮದುವೆ ಒಬ್ಬ ಸುಂದರ ವಧು ಜೊತೆ ರೊಮ್ಯಾಂಟಿಕ್ ಆಗಿ ನಡೆಯಬೇಕು. ನಿನ್ನೊಂದಿಗಾದರೆ ಜನ ನನ್ನನ್ನು ಮಾವುತ ಅಂದುಕೊಂಡಾರು. ಮುಂದಿನ ಆರು ತಿಂಗಳು ಟೈಮ್ ಕೊಡ್ತೀನಿ. ನಿನ್ನ ಈಗಿನ ಈ ಆನೆ ತೂಕದಲ್ಲಿ ಅರ್ಧದಷ್ಟು ಕರಗಿದ್ದರೆ ಮಾತ್ರ ನಾನು ಮದುವೆ ಬಗ್ಗೆ ಯೋಚಿಸಬಲ್ಲೆ. ರೋಹಿತ್ ಎಷ್ಟು ಕೆಟ್ಟದಾಗಿ ಉತ್ತರಿಸಬಲ್ಲ ಎಂದು ಉಷಾ ಕನಸು ಮನಸ್ಸಿನಲ್ಲೂ ನೆನೆಸಿರಲಿಲ್ಲ. ಸರಿ ಬಿಡು ರೋಹಿತ್, ನಾನು ನನ್ನ ತೂಕ ಕಡಿಮೆ ಮಾಡಿಕೊಳ್ಳಲು ರೆಡಿ ಇಲ್ಲ. ಅದು ನಿನ್ನಿಂದ ಪಾಠ ಹೇಳಿಸಿಕೊಂಡು ಹೋಗಿ ಹೋಗಿ ಅದು ನಿನ್ನ ಈ ಷರತ್ತಿನ ಕಾರಣಕ್ಕೆ ಅಲ್ವೇ ಅಲ್ಲ. ನನಗೆ ನಿನ್ನ ದಯಾಭಿಕ್ಷೆ ಬೇಕಾಗಿಲ್ಲ, ಕರುಣೆಯಲ್ಲ ಪ್ರೇಮ ಬೇಕಿರುವುದು. ನನಗೂ ಒಂದು ಮನಸ್ಸಿದೆ, ವ್ಯಕ್ತಿತ್ವವಿದೆ ಅನ್ನೋದನ್ನು ಮರೆತಿದ್ಯಾ? ಬಿಡು, ನೀನು ಯಾರನ್ನಾದರೂ ಸ್ಲಿಮ್ ಟ್ರಿಮ್ ಹುಡುಗಿಯನ್ನು ಮದುವೆಯಾಗಿ ಸುಖವಾಗಿರು ಎಂದು ಬಲು ಸಹಜವಾಗಿ ಆ ಮಾತನ್ನು ಅಲ್ಲೇ ಮುಗಿಸಿ ಕೈ ತೊಳೆದುಕೊಂಡವಳೇ ಸ್ಕೂಟಿಯನ್ನು ತನ್ನ ಮನೆ ಕಡೆ ತಿರುಗಿಸಿದಳು. ಆದರೆ ರೋಹಿತ್ನನ್ನು ಮರೆಯುವುದು ಉಷಾಳಿಗೆ ಸುಲಭ ಸಾಧ್ಯ ಆಗಿರಲಿಲ್ಲ. ಆಕರ್ಷಕ ಮೈಕಟ್ಟಿನ ಸದಾ ಸ್ಪೋರ್ಟ್ಸ್ನಲ್ಲಿ ಮುಂದಾದ, ಪಠ್ಯೇತರ ಚಟುವಟಿಕೆಗಳಲ್ಲಿ ಕಾಲೇಜ್ಗೆ ಹೀರೋ ಎನಿಸಿದ ರೋಹಿತ್ ಇವಳ ಪ್ರೇಮ ಸ್ವೀಕರಿಸಿದಾನೆ ಹೊರತು ಮದುವೆ ಆಗಲು ಮುಂದಾಗಿರಲಿಲ್ಲ. ಅವನೊಂದಿಗೆ ನಿಕಟ ಪ್ರೇಮ ಹೊಂದಿದ್ದ ಉಷಾ ಬಹಳ ಚಡಪಡಿಸಿಬಿಟ್ಟಳು. ಕಾಲೇಜಿನ ಸಹಪಾಠಿಗಳ ನಡುವೆ ಅವರಿಬ್ಬರದ್ದು ಆದರ್ಶ ಜೋಡಿಯಾಗಿರಲಿಲ್ಲ. ಅವರು ಒಮ್ಮೊಟ್ಟಿಗೆ ಎಲ್ಲ ಕಡೆ ಕಾಣಿಸಿದಾಗ ಉಷಾಳ ದಡುತಿ ವ್ಯಕ್ತಿತ್ವವನ್ನು ಗೇಲಿ ಮಾಡುತ್ತಾ ಹ್ಯಾಂಡ್ಸಮ್ ಹೀರೋ ರೋಹಿತ್ಗೆ ಎಲ್ಲರೂ ಮರಕ ತೋರುವವರೇ.
ಇದು ಅವಳ ಒಂದು ಕೈನ ಚಪ್ಪಾಳೆ ಆಗಿರಲಿಲ್ಲ. ರೋಹಿತ್ ಸಹ ಇಷ್ಟಪಟ್ಟೇ ಅವಳೊಂದಿಗೆ ಮುಂದುವರಿಯುತ್ತಿದ್ದ. ರೋಹಿತ್ಗೆ ಏನೇ ಒಂದು ಕಷ್ಟ ಎದುರಾದರೂ ಉಷಾ ಅವನ ಪರವಾಗಿ ನಿಂತು ಸಹಕರಿಸುತ್ತಿದ್ದಳು. ಎಷ್ಟೋ ಸಲ ರೋಹಿತ್ಗೆ ಹಣದ ಮುಗ್ಗಟ್ಟು ಎದುರಾದಾಗ ಇವಳು ಧಾರಾಳ ಹಣ ಖರ್ಚು ಮಾಡಿ ಅವನಿಗೆ ಸಹಾಯ ಮಾಡಿದ್ದಳು. ರೋಹಿತ್ಗೆ ಬೇಕಾದಾಗ ತಂದೆಯ ವರ್ಚಸ್ಸು ಉಪಯೋಗಿಸಿ ಅವಳು ಎಲ್ಲ ಥರದ ನೆರವು ನೀಡಿದ್ದಳು. ಆದರೆ ರೋಹಿತ್ನ ಪ್ರೇಮ ಅಷ್ಟು ಸ್ವಾರ್ಥಪೂರ್ಣವೇ? ಉಷಾ ಬಹಳ ಬೇಸರಗೊಂಡಿದ್ದಳು. ಆದರೆ ಮನಸ್ಸು ಮುರಿದು ಹೋಗಲು ಬಿಡದೆ ತನ್ನನ್ನು ತಾನು ಸಂಭಾಳಿಸಿಕೊಂಡಳು. ರೋಹಿತ್ಗೆ ಇವಳ ಪ್ರೇಮದ ಕುರಿತಾಗಿ ಕಿಂಚಿತ್ತು ಕಾಳಜಿ ಇಲ್ಲದಿದ್ದರೆ ಇವಳೇಕೆ ಅವನಿಗಾಗಿ ಹೊದ್ದುಕೊಳ್ಳಬೇಕು? ದಪ್ಪಗಿದ್ದ ಮಾತ್ರಕ್ಕೆ ಅದು ದೊಡ್ಡ ಅಪರಾಧವೇ? ಡುಮ್ಮಿ ಆದ ಮಾತ್ರಕ್ಕೆ ಅವಳು ಮನುಷ್ಯಳಲ್ಲವೇ? ಗಾತ್ರ ಒಂದು ಬಿಟ್ಟರೆ ಬುದ್ಧಿ, ವಿವೇಕ, ವಿದ್ಯೆ, ಪ್ರತಿಷ್ಠೆ, ಸಿರಿವಂತಿಕೆ ಎಲ್ಲದರಲ್ಲೂ ಅವನಿಗಿಂತಲೂ ಅವಳು ಒಂದು ಕೈ ಜಾಸ್ತಿ. ಹೀಗಾಗಿ ಬಿ ಎ ಮುಗಿಸಿದ ತಕ್ಷಣ ಎಂ ಎ ವ್ಯಾಸಂಗಕ್ಕಾಗಿ ಅಪ್ಪಾಜಿಯನ್ನು ಒಪ್ಪಿಸಿ ಅವಳು ಮೈಸೂರಿನಲ್ಲಿ ಓದು ಮುಂದುವರಿಸಿದಳು. ಅವಳಿಗೆ ಬ್ಯಾಂಗ್ಳೂರಿನ ವಾತಾವರಣ ಮರೆಯುವ ಅನಿವಾರ್ಯತೆ ಇತ್ತು. ಓದು ಮುಗಿಸಿ ಅಪ್ಪಾಜಿಯ ಆಯ್ಕೆಯಂತೆ ಮೈಸೂರಿನ ಶ್ರೀಮಂತ ಮನೆತನದ ಏಕೈಕ ವಾರಸುದಾರ ಅಜಯ್ನ ಕೈ ಹಿಡಿದಳು. ಅವನು ಇವಳಂತೆ ದಪ್ಪಗಿದ್ದ. ಅರತಕ್ಷತೆಗೆ ಕುಳಿತಿದ್ದ ಆ ಜೋಡಿಯನ್ನು ಕಂಡು ಎದುರಿಗೆ ಆರ್ಥಿಕವಾಗಿ ಕೈಕುಲುಕಿ ಹಿಂದಿನಿಂದ ಎಲ್ಲರೂ ಕಿಸಕ್ಕನೆ ನಗುವರೆ. ಅವರಿಗಿದು ಗೊತ್ತಾದರೂ ಅದಕ್ಕೆ ಏನೂ ಮಹತ್ವ ಕೊಡದೆ ತಮ್ಮ ಹೊಸ ಬಾಳಿನ ಸಂತಸದಲ್ಲಿ ತೇಲಿ ಹೋದರು. ಮದುವೆ ನಂತರ ಅಜಯ್ ಜೊತೆ ಉಷಾ ಪರಮಸುಖಿ ಎನಿಸಿದಳು. ಅಜಯ್ ಅವಳನ್ನು ಬಹುವಾಗಿ ಪ್ರೀತಿಸುತ್ತಿದ್ದ, ಆದರಿಸುತ್ತಿದ್ದ. ಮದುವೆ ನಂತರ ಮೈಸೂರಿನಲ್ಲೇ ಸೆಟಲ್ ಆದ ಉಷಾ ಮನೆ ಮಾತ್ರವಲ್ಲದೆ ಅಜಯ್ನ ಬಿಸ್ನೆಸ್ನಲ್ಲೂ ಪಾರ್ಟ್ನರ್ ಆಗಿ ಅವನ ವ್ಯವಹಾರಗಳಿಗೆ ಬಲಗೈಯಾಗಿ ನಿಂತಳು. ಹೀಗೆ ಎರಡು ವರ್ಷ ಬೇಗ ಉರುಳಿ ಹೋಯಿತು. ಒಂದು ದಿನ ಉಷಾ ಗಂಡನಿಗೆ ಗುಡ್ ನ್ಯೂಸ್ ಹೇಳಿದಾಗ ಅಜಯ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇದೀಗ ಅವನ ದೃಷ್ಟಿಯಲ್ಲಿ ಉಷಾ ಇನ್ನಷ್ಟು ಮೇಲೇರಿದ್ದಳು. ತಮ್ಮ ವಂಶಕ್ಕೆ ಬೆಳಕು ನೋಡ್ ನೀಡುವವಳು ಎಂದು ಅತ್ತೆ ಸೊಸೆಯನ್ನು ಹೆಚ್ಚು ಉಪಚರಿಸುತ್ತಿದ್ದರು. ಆದರೆ ದುರಾದೃಷ್ಟ, ಸುಖ ಎಂಬುದು ಶಾಶ್ವತ ಆಗಿರುವುದಿಲ್ಲ. ಅಜಯ್ ಆಫೀಸ್ಗೆ ಹೋಗಿದ್ದಾಗ ಅವಳು ಮೆಟ್ಟಿಲಿನಿಂದ ಜಾರಿದ್ದೇ ನೆಪವಾಗಿ ಗರ್ಭಪಾತವಾಯಿತು. ಅಜಯ್ ಆಸ್ಪತ್ರೆ ತಲುಪುವಷ್ಟರಲ್ಲಿ ಉಷಾ ತಮ್ಮಿಬ್ಬರ ಪ್ರೇಮದ ಕುಡಿಯನ್ನು ಕಳೆದುಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅಜಯ್ ಅವಳನ್ನು ಎದೆಗಾನಿಸಿಕೊಂಡು ಸಮಾಧಾನ ಹೇಳುವಷ್ಟರಲ್ಲಿ ತಾನೇ ಅತ್ತು ಬಿಟ್ಟಿದ್ದ. ಅವಳನ್ನು ಮನೆಗೆ ಕಳುಹಿಸುವಾಗ ಡಾಕ್ಟರ್ ಸಂಧ್ಯಾ ಇಬ್ಬರನ್ನು ಉದ್ದೇಶಿಸಿ ಗಂಭೀರವಾಗಿ ಎಚ್ಚರಿಸಿದರು. ಅಜಯ್, ಉಷಾ, ನಿಮ್ಮಿಬ್ಬರ ಮೊದಲ ಮಗುವಿಗೆ ಹೀಗಾದದ್ದು ನಿಜಕ್ಕೂ ಅತಿ ದುಃಖಕರ. ಇದಕ್ಕಾಗಿ ವಿಷಾದಿಸುತ್ತೇನೆ. ಅಸಲಿಗೆ ಈ ಗಂಭೀರ ಪರಿಸ್ಥಿತಿಯಲ್ಲಿ ನೀವಿಬ್ಬರೂ ಒಂದು ಪಣ ಕೊಡಲೇಬೇಕು. ಅದು ನಿಮ್ಮ ತೂಕ ಕಡಿಮೆ ಮಾಡೋ ಬಗ್ಗೆ. ಈ ಚಿಕ್ಕ ವಯಸ್ಸಿನಲ್ಲೇನೋ ಈ ಅಧಿಕ ತೂಕ ಓಕೆ. ಆದರೆ ಐವತ್ತರ ನಂತರ ನೀವಿಬ್ಬರು ಬಹಳ ಸಮಸ್ಯೆ ಎದುರಿಸಬೇಕಾಗುತ್ತದೆ. ಉಷಾಳ ಮುಂದಿನ ಹೆರಿಗೆಗೆ ಮುನ್ನ ಅವಳು ತೂಕ ಇಳಿಸಲೇಬೇಕು. ಜೊತೆಯಾಗಿ ನೀವು ಸಹಕರಿಸಬೇಕು. ಮುಂದಿನ ವರ್ಷ ಇದೇ ಹೊತ್ತಿಗೆ ನಮ್ಮ ಮೆಟರ್ನಿಟಿ ಹೋಮ್ನಲ್ಲಿ ನಿಮ್ಮ ಕಂದ ನಗುವಂತಾಗಲಿ ಎಂದು ಡಾಕ್ಟರ್ ಸಂಧ್ಯಾ ಇವರಿಗೆ ಮೈಸೂರಿನ ಖ್ಯಾತ ಫಿಟ್ನೆಸ್ ಟ್ರೈನರ್ ಕಾರ್ಡ್ ನೀಡಿ ತಾವು ಇವರ ಕೇಸ್ ಬಗ್ಗೆ ಆಕೆ ಬಳಿ ಮಾತನಾಡುವುದಾಗಿ ಹೇಳಿದರು.
ಸುಶಿಕ್ಷಿತರಾದ ಈ ದಂಪತಿಗಳು ಆಕೆಯ ಮಾತು ಚಾಚು ತಪ್ಪದೇ ಪಾಲಿಸಿದರು. ಆರಂಭದಲ್ಲಿ ಉಷಾಗೆ ಅಷ್ಟು ವ್ಯಾಯಾಮ, ವಾಕ್, ಪಥ್ಯದ ಊಟ ಕಷ್ಟ ಎನಿಸಿತು. ಅದರಲ್ಲೂ ತನ್ನ ಅಚ್ಚುಮೆಚ್ಚಿನ ಐಸ್ ಕ್ರೀಮ್, ಕರಿದ ತಿನಿಸು ಬಿಟ್ಟಿರುವುದು ಕಷ್ಟವೇ ಆಯಿತು. ಆದರೆ ಅಜಯ್ ಸಹ ಜೊತೆ ಜೊತೆಯಲ್ಲಿ ಎಲ್ಲವನ್ನೂ ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದುದರಿಂದ ಉಷಾ ಒಂದೇ ಮನಸ್ಸಿನಿಂದ ಕಷ್ಟಪಟ್ಟು ಡಯಟಿಂಗ್ ನಡೆಸಿದಳು. ಆರು ತಿಂಗಳಲ್ಲಿ ಇದರ ಉತ್ತಮ ಪರಿಣಾಮ ಕಾಣಿಸಿತು. ದಂಪತಿಗಳ ಮೈಕಟ್ಟಲ್ಲಿ ಎದ್ದು ತೋರುವ ಬದಲಾವಣೆ ಕಾಣಿಸಿತ್ತು. ಅಜಯ್ ಎಪ್ಪತ್ತೈದು ಕೆಜಿಗೆ ಇಳಿದಿದ್ದರೆ ಉಷಾ ಅರವತ್ತಕ್ಕೆ ಇಳಿದಿದ್ದಳು. ಅದಾಗಿ ಒಂದು ವರ್ಷದಲ್ಲಿ ಉಷಾ ಮತ್ತೆ ಬಸುರಾಗಿದ್ದಳು. ಮೊದಲಿನಿಂದಲೂ ಸುಂದರವಾಗಿದ್ದಳು. ಈಗ ದೇಹ ತೆಳುವಾಗಿ ಸಂತಸ ಮೈಗೂಡಿ ಮತ್ತಷ್ಟು ಕಲೆಕಲೆಯಾದಳು. ತನ್ನ ಡ್ರೆಸ್ಸಿಂಗ್ ಸೆನ್ಸ್, ಹೇರ್ ಸ್ಟೈಲ್ ಸಹ ಬದಲಾಯಿಸಿಕೊಂಡಳು. ಡಾಕ್ಟರ್ ಸಂಧ್ಯಾರ ಮಾರ್ಗದರ್ಶನದಲ್ಲಿ ಕಟ್ಟುನಿಟ್ಟಾದ ಡಯಟ್, ಚೆಕಪ್, ಔಷಧ ಪಥ್ಯ ನಡೆಸಿದ್ದರಿಂದ ಈ ಸಲ ಸುಸೂತ್ರವಾಗಿ ಅವಳಿಗೆ ಹೆರಿಗೆ ಆಯಿತು. ಆದಿತ್ಯ ಬಂದ ಮೇಲೆ ಅವರ ಕುಟುಂಬ ಪರಿಪೂರ್ಣವೆನಿಸಿತು. ಅದಾದ ಮೇಲೆ ಇಬ್ಬರೂ ತಮ್ಮ ಬಿಸ್ನೆಸ್ ಮತ್ತು ಆರೋಗ್ಯದ ಕುರಿತಾಗಿ ಹೆಚ್ಚು ಕಾಳಜಿ ವಹಿಸಿದರು. ಹೀಗಾಗಿ ಇವರು ಕಲ್ಚರಲ್ ಕ್ಲಬ್ನಲ್ಲಿ ಸತತ ಎರಡು ವರ್ಷವೂ ಪರ್ಫೆಕ್ಟ್ ಕಪಲ್ ಅವಾರ್ಡ್ ಗಿಟ್ಟಿಸುವಲ್ಲಿ ಯಶಸ್ವಿಯಾಗಿದ್ದರು. ಇದನ್ನೆಲ್ಲ ಯೋಚಿಸಿದ ಉಷಾಳಿಗೆ ರೋಹಿತ್ ಗತಿ ಯಾಕೆ ಹೀಗಾಯಿತೆಂದು ಗೊತ್ತಾಗಲಿಲ್ಲ. ಅವನ ಹೆಂಡತಿ ಪ್ರೀತಿ ಸ್ಥೂಲತೆ ದ್ವೇಷಿಸುವ ಗಂಡನೆದುರು ಅದೇಗೆ ಅಷ್ಟು ದಪ್ಪವಾದಳೋ ಎಂದು ಆಶ್ಚರ್ಯಪಟ್ಟಳು. ಅಂತೂ ಅವಳು ಕಣ್ಣು ಬಿಟ್ಟಾಗ ಎದ್ದಾಗ ಮರುದಿನ ಎಂಟು ಗಂಟೆ ಆಗಿತ್ತು. ಅಯ್ಯಯ್ಯೋ, ಇಷ್ಟು ತಡವಾಯ್ತಲ್ಲ ಎಂದು ದಡಬಡಿಸಿ ಎದ್ದಳು. ಅಷ್ಟರಲ್ಲಿ ಅಜಯ್ ಕಾಫಿ ಕಪ್ ಸಮೇತ ಟ್ರೇ ಹಿಡಿದು ಹೆಂಡತಿಯನ್ನು ಎಬ್ಬಿಸಲು ಬಂದ. ಗುಡ್ ಮಾರ್ನಿಂಗ್ ಮೇಡಮ್, ಎದ್ದಿದ್ದೀರೇನೋ ಎಂದು ನಸುನಗುತ್ತಾ ಅವಳನ್ನು ಅಲಂಗಿಸಿದ. ಏನಿದು ಅಜಯ್, ಇಷ್ಟು ತಡವಾಗಿದೆ? ಆಗಲೇ ನನ್ನನ್ನು ಎಬ್ಬಿಸಬಾರ್ದಿತ್ತೆ? ಆಫೀಸ್ಗೆ ರೆಡಿ ಆದಿರಾ? ಮತ್ತೆ ನಿಮ್ಮ ಬ್ರೇಕ್ಫಾಸ್ಟ್ ಕ್ಯಾರಿಯರ್ ರೆಡಿ ಆಗಬೇಕು. ಹೋಲ್ಡ್ ಆನ್, ಏನು ಯೋಚಿಸಬೇಡ, ನಾನು ಆಗಲೇ ಎದ್ದು ಜಾಗಿಂಗ್ ಮುಗಿಸಿ ನಾನು ಆಗಲೇ ಎದ್ದು ಜಾಗಿಂಗ್ ಮುಗಿಸಿ ಬಂದೆ. ಅಮ್ಮನ ಜೊತೆ ಕಾಫಿ ಆಯಿತು. ಅಮ್ಮ ತಿಂಡಿ ಸಹ ರೆಡಿ ಮಾಡಿದ್ದಾರೆ. ಮಧ್ಯಾಹ್ನ ಕ್ಲೈಂಟ್ ಮೀಟಿಂಗ್ ಇದೆ, ಹೀಗಾಗಿ ಊಟ ಹೊರಗಡೆಯೇ ಆಗುತ್ತೆ. ಆದಿತ್ಯ ಅಮ್ಮನ ಜೊತೆ ಲಾನ್ನಲ್ಲಿ ಖುಷಿಯಾಗಿ ಆಡಿದ್ದಾನೆ. ನೀನು ರಾತ್ರಿ ತಡವಾಗಿ ನಿದ್ದೆ ಮಾಡಿದ್ದೆ ಅನಿಸಿತ್ತು, ಅದಕ್ಕೆ ಎಬ್ಬಿಸಲಿಲ್ಲ. ಇಬ್ಬರು ನೆಮ್ಮದಿಯಾಗಿ ಕಾಫಿ ಕುಡಿದರು. ಅತ್ತೆಯ ಬಗ್ಗೆ ಅವಳಿಗೆ ಬಹಳ ಹೆಮ್ಮೆ ಅನಿಸಿತ್ತು. ಅವಳು ಆಫೀಸ್ಗೆ ಸೇರಿದಾಗಿನಿಂದ ಆದಿತ್ಯನ ಸಂಪೂರ್ಣ ಜವಾಬ್ದಾರಿ ಅವರದೇ ಆಗಿತ್ತು. ಮನೆಗೆ ಕೆಲಸದವಳು ಬರುತ್ತಿದ್ದಳು. ಹೀಗಾಗಿ ಮೊಮ್ಮಗನ ಜೊತೆ ಸಮಯ ಕಳೆಯುವುದೇ ಅವರಿಗೆ ದೊಡ್ಡ ಖುಷಿ. ಸಂಜೆ ರೋಹಿತ್, ಪ್ರೀತಿ ಬರ್ತಿದ್ದಾರೆ, ನೆನಪಿದೆ ಅಲ್ವಾ ಅಜಯ್? ಬೇಗ ಬಂದು ಬಿಡಿ ಎಂದಳು. ಆಯಿತು, ಮೀಟಿಂಗ್ ಮುಗಿಸಿ ಆದಷ್ಟು ಬೇಗ ಬರ್ತೀನಿ ಎಂದು ಅವಳಿಂದ ಬೀಳ್ಕೊಂಡು ಆಫೀಸ್ಗೆ ಹೊರಟ ಅಜಯ್. ಸಂಜೆಯ ಆತಿಥ್ಯಕ್ಕೆ ಏನೆಲ್ಲ ತಯಾರಿ ಮಾಡಿಕೊಳ್ಳಲಿ ಎಂದು ಲೆಕ್ಕ ಹಾಕುತ್ತಲೇ ಅವಳು ಬೆಳಗಿನ ಅರ್ಜೆಂಟ್ ಕೆಲಸ ಮುಗಿಸಿದಳು.
ಇಂದು ತಾನು ಆಫೀಸ್ಗೆ ಬರಲಾಗದು ಎಂದು ಸಹಾಯಕಿ ವಾಣಿಗೆ ಫೋನ್ ಮಾಡಿ ತಿಳಿಸಿದಳು. ಸರಳವಾಗಿ ಮಧ್ಯಾಹ್ನದ ಅಡುಗೆ ಮುಗಿಸಿ ಮಗುವಿನ ಸ್ನಾನ ಊಟ ಪೂರೈಸಿ ಮಲಗಿಸಿದಳು. ಅತ್ತೆ ಜೊತೆ ಕುಳಿತು ರಾತ್ರಿಗೆ ಏನಡುಗೆ ಎಂದು ಚರ್ಚಿಸಿದಳು. ಕೆಲಸದವಳ ನೆರವಿನಿಂದ ಮನೆಯ ಕರ್ಟನ್, ಹಾಲ್ನ ಪರದೆ ಎಲ್ಲ ಬದಲಾಯಿಸಿದಳು. ಸೋಫಾ ಕವರ್, ಕಾರ್ಪೆಟ್ ಎಲ್ಲ ಹೊಸದು ಬಂತು. ಸಂಜೆ ಹೊತ್ತಿಗೆ ಅಂಗಳದ ಹೂಗಳನ್ನು ತಂದು ಹೂದಾನಿಗೆ ಫ್ರೆಶ್ ಆಗಿ ಜೋಡಿಸಿಟ್ಟಳು. ಜಾಮೂನು ರೆಡಿ ಮಾಡಿದ್ದಾಗಿತ್ತು. ಬಿಸಿಬೇಳೆಬಾತ್, ಮಸಾಲೆ ವಡೆ ಎಲ್ಲ ಸಿದ್ಧವಾಯಿತು. ಮಗುವನ್ನು ಸಿದ್ಧಪಡಿಸಿ ಅತ್ತೆ ಬಳಿ ಜಡೆ ಎನಿಸಿಕೊಂಡು ಮಲ್ಲಿಗೆ ಮುಡಿದಳು. ಅತ್ತೆ ಸಹ ಸೀರೆ ಬದಲಾಯಿಸಿ ರೆಡಿಯಾದರು. ಅಜಯ್ ಬರುವಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಇವರು ಅತಿಥಿಗಳಿಗಾಗಿ ಕಾದಿದ್ದರು. ಅವರು ಬರುವಷ್ಟರಲ್ಲಿ ಏಳು ಮೂವತ್ತು ದಾಟಿತ್ತು. ಉಷಾ ಅಜಯ್ ಅವರನ್ನು ಬಹು ಆತ್ಮೀಯತೆಯಿಂದ ಸ್ವಾಗತಿಸಿದರು. ಅವರ ಅಜ್ಜಿ ಮೊಮ್ಮಗುವನ್ನು ಭೇಟಿಯಾಗಿ ಸಂಭ್ರಮಿಸಿದರು. ಮಗುವಿಗಾಗಿ ತಂದಿದ್ದ ವಿಶೇಷ ಡ್ರೆಸ್, ಆಟಿಕೆ, ಎಲ್ಲರಿಗೂ ಸ್ವೀಟ್ಸ್ ನೀಡಿ ಪ್ರೀತಿ ಸಂಭ್ರಮಿಸಿದಳು. ಕಾಫಿ ಮುಗಿಸಿ ಎಲ್ಲರೂ ಹರಟತೊಡಗಿದರು. ಪ್ರೀತಿಗಂತೂ ಆದಿಯನ್ನು ಕೆಳಗಿಳಿಸಲು ಮನಸ್ಸು ಬರುತ್ತಿರಲಿಲ್ಲ. ಮಗು ಸಹ ಅವಳೊಂದಿಗೆ ಹೊಸ ಮುಖ ಎನ್ನದೆ ಹೊಂದಿಕೊಂಡಿತ್ತು. ಉಷಾ ಅವರಿಗೆ ಮನೆಯೆಲ್ಲ ತೋರಿಸಿದಳು. ಪ್ರೀತಿಗಂತೂ ಇವರ ಅಚ್ಚುಕಟ್ಟಾದ ಮನೆ ಸಂಸಾರ ಕಂಡು ಹೃದಯ ತುಂಬಿ ಬಂದಿತ್ತು. ಮನಪೂರ್ವಕವಾಗಿ ಅವಳು ಉಷಾಳ ಜಾಣ್ಮೆ, ಕೈಚಳಕ ಹೊಗಳಿದಳು. ಆದರೆ ಕ್ರೆಡಿಟ್ ಪೂರ್ತಿ ತನ್ನ ಪತಿ ಮತ್ತು ಅತ್ತೆಗೆ ಸಲ್ಲಬೇಕೆಂದು ಉಷಾ ಸಂಭ್ರಮಿಸಿದಳು. ಊಟ ಮುಗಿಸಿ ಎಲ್ಲರೂ ಅಂಗಳದ ಬೆಂಚಿನಲ್ಲಿ ಕುಳಿತು ಆಹ್ಲಾದಕರ ತಂಗಾಳಿ ಬೀಸುತ್ತಿರಲು ಹಿತವಾಗಿ ಹರಟಿದರು. ಆದರೂ ರೋಹಿತ್ ತನಗೇನೋ ಹೇಳಲು ಪ್ರಯತ್ನಿಸುತ್ತಿದ್ದಾನೆ ಎಂದು ಸೂಕ್ಷ್ಮಮತಿ ಉಷಾ ಗ್ರಹಿಸಿದಳು. ಹತ್ತು ಗಂಟೆ ಆಗಲು ಅತ್ತೆ ಮಾತ್ರೆ ತೆಗೆದುಕೊಂಡು ಮಲಗುತ್ತೇವೆ ಎಂದು ಇವರಿಗೆ ವಿದಾಯ ಕೋರಿ ಹೊರಟರು. ಆಟವಾಡಿ ಸುಸ್ತಾಗಿದ್ದ ಆದಿತ್ಯ ಪ್ರೀತಿಯ ಮಡಿಲಲ್ಲೇ ನಿದ್ರಿಸಿಬಿಟ್ಟಿದ್ದ. ಇವನನ್ನು ನಿಮ್ಮ ರೂಮಿನಲ್ಲಿ ಮಲಗಿಸಲೇ? ಆದಿತ್ಯನನ್ನು ಎತ್ತಿಕೊಂಡು ಪ್ರೀತಿ ಒಳಗೆ ಹೋದಳು. ಅಜಯ್ಗೆ ಏನೋ ಕಾಲ್ ಬಂದಿದ್ದರಿಂದ ಅವನು ಹೊರಗೆ ಹೋದ. ಇವರಿಬ್ಬರೇ ಉಳಿದಾಗ ರೋಹಿತ್ ಹೇಳಿದ, ಉಷಾ, ನಾನು ನಿನ್ನನ್ನು ವಂಚಿಸಿದ ಅಪರಾಧಿ. ನಿನ್ನ ಬಗ್ಗೆ ಉಡಾಫೆ ಮಾಡಿ ತಪ್ಪು ಮಾಡಿದೆ. ನಿನ್ನನ್ನು ಅಂದು ಆಡಿಕೊಂಡು ಮದುವೆ ಆಗೋಲ್ಲ ಅಂದಿದ್ದೆ. ಅದಕ್ಕೆ ನೋಡು, ನಮಗೆ ಈಗ ಶಿಕ್ಷೆ ಆಗಿದೆ. ಸ್ಪೋರ್ಟ್ಸ್ ಪೂರ್ತಿ ತೊರೆದು ಬಿಸ್ನೆಸ್ನಲ್ಲಿ ಮುಳುಗಿ ಹೋದೆ. ಪಾರ್ಟಿ ಅಂತ ಆರಂಭವಾದ ಬೀರ್ ಅಭ್ಯಾಸ ನನ್ನನ್ನು ಮುಳುಗಿಸಿತು. ಕುಡಿದು ಕುಡಿದು ದಪ್ಪಗಾಗಿ ಹೋದೆ. ಪ್ರೀತಿಗೆ ಎರಡು ಸಲ ಅಬಾರ್ಷನ್ ಆಯಿತು. ಅದಾದ ಮೇಲೆ ಅವಳು ಎಲ್ಲದರಲ್ಲೂ ಆಸಕ್ತಿ ಕಳೆದುಕೊಂಡಳು. ಮೊದಲು ತೆಳ್ಳಗೆ ಬೆಳ್ಳಗಿದ್ದ ಪ್ರೀತಿ ಥೈರಾಯ್ಡ್ ಸಮಸ್ಯೆಯು ಸೇರಿಕೊಂಡು ಹೀಗೆ ಊದಿ ಹೋಗಿದ್ದಾಳೆ. ನಾವಂತೂ ಎಲ್ಲೂ ಪಾರ್ಟಿ, ಫ್ರೆಂಡ್ಸ್ ಅಂತ ಹೋಗುವುದೇ ಇಲ್ಲ, ಬಿಟ್ಟು ಬಿಟ್ಟಿದ್ದೇವೆ. ಯಾವುದರಲ್ಲೂ ಆಸಕ್ತಿಯೇ ಇಲ್ಲ. ಇವಳ ಚಿಕ್ಕಪ್ಪನ ಮಗಳ ಮದುವೆ ಅಂತ ಮೈಸೂರಿಗೆ ಬಂದೆವು. ನೀನು ಇಲ್ಲಿ ಸಿಗಬಹುದು ಅನ್ನುವ ಕಲ್ಪನೆ ಕೂಡ ಇರಲಿಲ್ಲ.
ಬಹಳ ಬೋರಿಂಗ್ ಅಂತ ಕ್ಲಬ್ ಕಡೆ ಬಂದೆವು. ಆಕಸ್ಮಿಕವಾಗಿ ಅಲ್ಲಿ ನಿನ್ನನ್ನು ನೋಡಿದೆ. ನಂಬಲಿಕ್ಕೆ ಆಗ್ತಿಲ್ಲ, ನೀನಾ ಉಷಾ? ಇಷ್ಟು ಸುಂದರ ಹೇಗಾಗಿದಿ ಅಂತ ಯೋಚಿಸುವಷ್ಟರಲ್ಲಿ ನಿನ್ನ ಹ್ಯಾಂಡ್ಸಮ್ ಪಾರ್ಟ್ನರ್ ಬಂದು ನಿನ್ನ ಎತ್ತಿ ಗಿರಗಿರ ತಿರುಗಿಸಿ ಇಳಿಸಿದಾಗ ನಿನ್ನ ಪತಿ ಇರಬೇಕೆನಿಸಿತು. ನೀವೇ ಬೆಸ್ಟ್ ಕಪಲ್ ಅಂತ ಗೊತ್ತಾದಾಗ ನಂಬಲಿಕ್ಕೆ ಆಗಲಿಲ್ಲ. ನನ್ನ ವರ್ತನೆಗೆ ಕ್ಷಮೆ ಇರಲಿ, ವೆರಿ ಸಾರಿ. ಉಷಳಿಗೀಗ ಅವನ ಕಣ್ಣಲ್ಲಿ ಪಶ್ಚಾತ್ತಾಪ ಗೊತ್ತಾಯಿತು. ಹಿಂದಿನದೆಲ್ಲ ಮರೆತು ಅವನನ್ನು ಕ್ಷಮಿಸಿದಳು. ಪ್ರೀತಿಯನ್ನು ನೋಡಿದಾಗ ಅವಳ ತಾಯ್ತನದ ತುಡಿತ, ಆದಿ ಕಡೆ ಇದ್ದ ಪ್ರೀತಿ ಎಲ್ಲ ಅರ್ಥವಾಯಿತು. ನೀನು ನನ್ನ ಬಿಟ್ಟ ಮೇಲೆ ಬಹಳ ಬೇಸರವಾಯಿತು. ಹೀಗಾಗಿ ಎಂ ಎ ಕಲಿಯಲು ನಾನೇ ಮೈಸೂರಿಗೆ ಬಂದು ಸೇರಿದೆ. ಇಲ್ಲಿ ಅಪ್ಪಾಜಿ ನನಗಾಗಿ ಒಳ್ಳೆಯ ಶ್ರೀಮಂತವರ ಅಜಯ್ರನ್ನು ಆರಿಸಿದ್ದರು. ಹೀಗಾಗಿ ಮದುವೆಯಾಗಿ ಇಲ್ಲೇ ಸೆಟ್ಲಾದೆ. ಅಜಯ್ಗೆ ನಾನೆಂದರೆ ತುಂಬ ಪ್ರೀತಿ. ನಮಗೂ ಒಂದು ಮಗು ಹೋಯಿತು. ನಂತರ ಡಾಕ್ಟರ್ ಸಂಧ್ಯಾರ ಸಲಹೆಯಂತೆ ನಾವು ತೂಕ ಕರಗಿಸಿ ಚಿಕಿತ್ಸೆ ಪಡೆದೆವು. ನಂತರ ಈ ಮಗು ಹುಟ್ಟಿದ. ಟಚ್ ವುಡ್, ಈಗ ಎಲ್ಲ ಸರಿಯಾಗಿದೆ. ಆಯಿತು ಬಿಡು, ಈಗ ಯಾರ ಮೇಲೂ ಕೋಪವಿಲ್ಲ. ಯಾರ ಮೇಲಪ್ಪ ನಿಂಗೆ ಕೋಪ ಇಲ್ಲ ಎಂದು ನಗುತ್ತಾ ಅಜಯ್ ಪ್ರವೇಶಿಸಿದ. ಆಗ ಪ್ರೀತಿಯು ಮಗು ಮಲಗಿಸಿ ಅಲ್ಲಿಗೆ ಬಂದಿದ್ದಳು. ಅದೇನಲ್ಲ, ರೋಹಿತ್ ಪ್ರೀತಿ ಬಗ್ಗೆ ಹೇಳುತ್ತಿದ್ದ. ಅವರಿಗೂ ಈಗ ಮಗು ಆಗಬೇಕಾಗಿದೆ. ಹಾಗಿದ್ರೆ ಡಾಕ್ಟರ್ ಸಂಧ್ಯಾರ ಬಳಿ ಕರೆದುಕೊಂಡು ಹೋಗು, ಅವರಿಗಿಂತ ಉತ್ತಮ ಸಲಹೆ ಯಾರು ಕೊಡ್ತಾರೆ? ಪ್ರೀತಿ ಕುತೂಹಲದಿಂದ ಎಲ್ಲ ಕೇಳಿ ತಿಳಿದುಕೊಂಡಳು. ಮಾರನೇ ದಿನ ಮದುವೆ ಮುಗಿಸಿಕೊಂಡು ಮರುದಿನ ಡಾಕ್ಟರ್ ಬಳಿ ಹೋಗೋಣ ಎಂದು ಉತ್ಸಾಹದಿಂದ ನುಡಿದಳು. ಪ್ರೀತಿಯ ಮಾತಿಗೆ ರೋಹಿತ್ ಒಪ್ಪಿದ. ಅವರು ಸಂತಸದಿಂದ ಇವರಿಂದ ಬೀಳ್ಕೊಂಡು ಹೊರಟರು. ಇದೀಗ ಉಷಾಳ ಮನದಲ್ಲಿ ಯಾವ ಕಹಿಯೂ ಇರಲಿಲ್ಲ. ಕಾಲ ಎಲ್ಲವನ್ನೂ ಬದಲಾಯಿಸಿತು. ತನ್ನಂತೆಯೇ ಕಷ್ಟಪಡುತ್ತಿರುವ ಪ್ರೀತಿ ಬಗ್ಗೆ ಅವಳಿಗೆ ಚೆನ್ನಾಗಿ ಅರ್ಥವಾಗಿತ್ತು. ರೋಹಿತ್ ಹಾಗೂ ಪ್ರೀತಿ ಮನಸ್ಸಿಟ್ಟು ತಮ್ಮಂತೆಯೇ ತೂಕ ಕರಗಿಸಿ ಚಿಕಿತ್ಸೆ ಪಥ್ಯ ನಡೆಸಿದರೆ ಎಲ್ಲವೂ ಸರಿ ಹೋಗುತ್ತದೆ ಎಂಬ ವಿಶ್ವಾಸ ಅವಳಿಗೆ ಮೂಡಿತು. ಅಜಯ್ ಬಾಗಿಲು ಹಾಕಿ ಬಂದು ಮಡದಿಯ ಜೊತೆ ಕೋಣೆ ಸೇರಿದ. ಮಗುವಿನ ಆ ಕಡೆ ಈ ಕಡೆ ಮಲಗಿದ ಆ ದಂಪತಿಗಳ ಮುಖದಲ್ಲಿ ಸಂತೃಪ್ತಿಯ ಕಲೆ ಇತ್ತು. ತನ್ನಂತೆಯೇ ಪ್ರೀತಿಗೂ ಮಗುವಾಗಲಿ ಎಂದು ಉಷಾ ತುಂಬು ಮನದಿಂದ ಹಾರೈಸಿದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕೆ.